ಸರ್, hanumanthu ಗೆದ್ದಿದ್ದಾರೆ, ಏನು ಅನಿಸ್ತಾ ಇದೆ ನಿಮಗೆ?
ಸರ್, ತುಂಬ ಖುಷಿ ಆಯ್ತೈತೆ. ಒಬ್ಬ ಹಳ್ಳಿ ಪ್ರತಿಭೆ ಇವತ್ತು ಇಡೀ ದೇಶನೇ ತಿರುಗಿ ನೋಡೋ ಥರ ಮಾಡೋರು. ಕಲರ್ಸ್ ಕನ್ನಡ ಆಗಿರ್ಬೋದು, ಕರ್ನಾಟಕದ ಜನತೆ ಆಗಿರ್ಬೋದು, ನಮ್ಮ ಸುದೀಪ್ ಅಣ್ಣವ್ರುವೆ ಆನೆಸ್ಟಾಗಿ ವರ್ಕ್, ಜನಕ್ಕೆ ಪ್ರಾಮುಖ್ಯತೆ ಕೊಡೋದು, ಅದನ್ನು ಸುದೀಪ್ ಅಣ್ಣವ್ರು ಅತ್ಯುತ್ತಮವಾಗಿ ನಡೆಸ್ಕೊಂಡು ಇವತ್ತು ಹನುಮಂತಣ್ಣವ್ರು ಒಬ್ಬ ಹಳ್ಳಿ ಪ್ರತಿಭೆಯವ್ರನ್ನ ಬೆ- ಇವತ್ತು ಇಡೀ ಒಂದು ಮಾಲಲ್ಲಿ ಒಂದು ಲುಂಗಿ ಹಾಕೊಂಡೋದಂಥ ವ್ಯಕ್ತಿನ ಈಚೆ ಕಳಿಸಿದ್ರು. ಇವತ್ತು ಅದೇ ಲುಂಗಿ ಹಾಕೋ ವ್ಯಕ್ತಿನ ಇವತ್ತು ಇಡೀ ದೇಶ ತಿರುಗಿ ನೋಡೋ ಥರ ಇವತ್ತು ಕಲರ್ಸ್ ಕನ್ನಡ ಒಂದು ಚಾಲನೆ ನೀಡೈತೆ ಅಂತ ನನ್ನ ಇಚ್ಛೆಯಿಂದ ಹೇಳ್ತೀನಿ ಸರ್.
ಅಣ್ಣ, ನೀವು ಎಲ್ಲಿಂದ ಬಂದಿದ್ರಿ?
ಸರ್, ನಮ್ಮ ಚನ್ನಪಟ್ಟಣ.
ಯಾರು ಗೆಲ್ತಾರೆ ಅಂತ ಬಂದಿದ್ರ ಅಣ್ಣ?
ಸರ್, ನಾವು ಹನುಮಂತಣ್ಣವ್ರು ಗೆಲ್ತಾರೆ ಅಂತ, ನಾವು ಗೆದ್ರೆ ಅವರೇ ಗೆಲ್ಲಬೇಕು ಅಂತಲೇ ನಾವು ಇಷ್ಟಪಟ್ಟು ಬಂದಿರೋದು.
ಈಗ hanumantha ಅವ್ರು ಗೆದ್ದಿದ್ದಾರೆ, ನೆಕ್ಸ್ಟ್ ಅವರು ಯಾ ಇನ್ನೇನ್ ಮಾಡ್ಬೇಕು ಮುಂದೆ ಕೆಲಸಗಳು ಅಂತ ಹೇಳ್ತೀರಾ?
ಸರ್, ಅವ್ರು ಯಾವತ್ತಿಗೂ ಕೂಡ ಒಬ್ರು ನೋವು ಮಾಡೋ ಥರ ಅವ್ರ ವ್ಯಕ್ತಿ ಅಲ್ವೇ ಅಲ್ಲ. ಅವ್ರ ಮನ್ಸಲ್ಲಿ ಏನು ಬರುತ್ತೆ ಅದು ಸ್ಟ್ರೈಟ್ ಫಾರ್ವರ್ಡು. ಅವ್ರು ಅನಿಸುದ್ದು ಏನು ಮಾಡ್ಬೇಕು ಅವ್ರು ಸ್ಪಾಟಲ್ಲಿ ಮಾಡ್ತಾರೆ. ಈಗ ಮೊನ್ನೆ ಮೊನ್ನೆ ಎಪಿಸೋಡಲ್ಲಿ ಬಾಯ್ಸ್ ಆ್ಯಂಡ್ ಗರ್ಲ್ಸ್ ಅಂತ ಯಾವುದೋ ಒಂದು ಇದೇ ಶೋ ಅಲ್ಲಿ ಚಾನ್ಸ್ ಕೊಟ್ಟಿದ್ದಾರೆ. ಅವ್ರಿಗಿನ್ನೂ ಅತ್ಯುನ್ನತ ಅವರ ಆರ್ಥಿಕವಾಗಿ ಆಗಿರ್ಬೋದು, ಒಂದು ಜನ ಹತ್ರಲ್ಲಾಗಿರ್ಬೋದು, ಅವ್ರ ಜನ ಏನು ಇವತ್ತು ಒಂದು ಸ್ಥಾನ ಕೊಟ್ಟಿದ್ದಾರೆ, ಅದ್ರ ಲೈಫ್ ಲಾಂಗ್ ಅದನ್ನು ಉಳಿಸ್ಕೊಂಡು ಹೋಗಿ ಬರಬೇಕು ಅಂತ ನಾವು ಆಸೆ ಪಡ್ತೀವಿ ಸರ್. ಜ
hanumantha.